ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಮಾಹಿತಿನಂದರೆ, ಹೌದು, ನನ್ನ ಈ ಪ್ರೀತಿಗೆ ಮೋಸ ಎಂಬ ಮೋಡ ಅಂತ ಒಂದು ಪ್ರೀತಿಯ ಕಥೆನ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಪ್ರೀತಿ ಎಂಬ ಎರಡಕ್ಷರದಿಂದಲೂ ಬಂಧಿಸಿದ ನನ್ನ ಹೃದಯದಲ್ಲಿ ಸಾವಿರ ಮಾತಿದೆ, ಮನಸ್ಸಿನಲ್ಲಿ ಭಾರವಾದ ನೋವಿದೆ, ಎಲ್ಲಕ್ಕಿಂತ ವೇಗವಾಗಿ ಮನಸ್ಸಿನ ತುಮುಲ ತೋರಿಸುವ ಕಣ್ಣೀರಿದೆ. ಆದರೆ ಅಳೋಕಾಗ್ತಿಲ್ಲ, ಕಾರಣ ನನ್ನದು ಕೊಂಡಂತೆ ಏನೂ ನಡೆಯಲ್ಲ. ಹೌದು, ನನ್ನ ಈ ಪ್ರೀತಿಗೆ ಮೋಸ ಎಂಬ ಮೋಡ ಮುಸುಕಿದ್ದರೂ ಒಲವಿನ ಬಿಸಿ ಉಸಿರಿಂದಾಗಿ ಮುಸುಕಿದ್ದ ಮೋಡ ದೂರ ಸೆರೆದು ಮತ್ತೆ ಸ್ವಚ್ಛಂದವಾಗಿ ಪ್ರೀತಿ ಹೊಳೆಯುತ್ತೆಂಬ ಭಾವನೆ ನನ್ನ ಪ್ರೀತಿಯಲ್ಲಿ ಕನಸಾಗಿಯೇ ಉಳಿಯಿತಲ್ಲ. ಎರಡು ಕನಸುಗಳ ನಡುವೆ ಪ್ರೀತಿಯ ಮೊಗ್ಗು ಅಂಕುರಿಸಿದಾಗ ಅಲ್ಲಿ ವಿಶ್ವಾಸ ಎಂಬ ರೆಂಬೆ ಕೊಂಬೆಗಳಾಗಿ ಬೆಳೆದು ಅದುವೇ ನಂಬಿಕೆ ಎಂಬ ಹೆಮ್ಮರವಾಗಿ ಬೆಳೆಯಲ್ಲ ಶಕ್ತಿ ಪ್ರೀತಿಗೆ ಇದೆ ಅಂತ ನೀನು ಮಾತು ಮಾತಿಗೂ ಹೇಳಿದ್ದು ನಿಜ ಆಯಿತು. ಪ್ರೀತಿಗೆ ಆರಂಭ ಹಾದಿಯಿಲ್ಲ, ಪ್ರೀತಿಗೆ ಅಂತಿಮ ಕ್ಷಣದ ಸುಳಿವಿಲ್ಲ, ಪ್ರೀತಿಗೆ ಮುಗ್ಧ ಮನಸ್ಸುಗಳೆರಡು ಸುಂದರ ಸಾಕ್ಷಿಗಳವೇ ಗೆಳತಿ. ಆ ಎರಡು ಮುಗ್ಧ ಮನಸ್ಸುಗಳಿಗೆ ಕಣ್ಣುಗಳೇ ಸಾಕ್ಷಿ. ಅಂದ ಹಾಗೆ ಎರಡು ಕಣ್ಣುಗಳಲ್ಲಿ ಒಂದು ಕಣ್ಣಿಗೆ ಅನುಮಾನದ ಪೊರೆ ಬಂದರೆ ಅಪನಂಬಿಕೆಯೇ ರೋಗಕ್ಕೆ ತುತ್ತಾಗಿ ಪ್ರೀತಿ ಕುರುಡಾಗುವುದಕ್ಕೆ ನಾನೇ ಸಾಕ್ಷಿ. ನಮ್ಮಿಬ್ಬರ ಪ್ರೀತಿ ಪಿಯುಸಿಯಲ್ಲಿ ಚಿಗುರಿದ್ದರೂ ಅರಳಿದ್ದು ಮಾತ್ರ ಪದವಿಯಲ್ಲಿ. ಪ್ರೀತಿಯ ಸುಗಂಧವನ್ನು ಪಸರಿಸಿದ್ದೆ, ಇಷ್ಟು ಬೇಗ ಬಾಡಿದ್ದು ಸರಿನಾ? ನನ್ನ ಒಲವಿನ ಆ ದಿನಗಳು, ನಿನ್ನ ಹೂವಿನಂಥ ಆ ಕನಸುಗಳು, ಆ ನನ್ನ ಮೋಹಕ ಕಲ್ಪನೆಗಳು. ಇವೆಲ್ಲವನ್ನು ನೋಡಿದಾಗ ನನ್ನದೇ ಪ್ರಪಂಚ ಎಂಬ ಭಾವನೆಗಳು. ಅಬ್ಬಾ, ನೆನೆದರೆ ತುಸು ಜಾಸ್ತಿ, ಮರೆತರೆ ತುಸು ಕಡಿಮೆ. ಹೊಗಳಿದರೆ ಒಲವಿನ ಹೂಮಳೆ, ತೆಡಗಿದರೆ ಕಂಡು ಕೆಂಡ ಕಣೆ ನನ್ನ ಈ ಪ್ರೀತಿ. ಆ ವಯಸ್ಸೇ ಹಾಗೇನೋ ಗೊತ್ತಿಲ್ಲ, ಮನಸ್ಸು ನಿಂತರೂ ನಿಲ್ಲದ ಆಸೆಗಳು, ಅರಿಯುವ ಕನಸುಗಳ ಮರೆಯದ ಸಂದೇಶಗಳು.
ನಿಜ ಕಣೆ, ನಿನ್ನ ಜೊತೆ ಸ್ವಲ್ಪ ಜಗಳವಾಡಿದರೂ ಸಹ ಹೃದಯ ಸತ್ತ ಹೋದಂತೆ ಭಾವವಾಗುತ್ತದೆ. ಮುಳುಗಿದ ದೋಣಿ ಅಲೆಗಳ ರಭಸಕ್ಕೆ ಕಡಲು ತೊರೆದು ದಡಕ್ಕೆ ಬಂದು ಸೇರಿದಂತೆ ಆ ಅರಿವಾಗುತ್ತಿದೆ. ಮೂರನೆಯವರ ಮೋಸದ ಮಾತಿಗೆ ತಲೆ ತೂಗಿ ನನ್ನ ಪ್ರೀತಿ ನಂಬದಾದೆ. ನಿನಗೆ ಮಾಡಿದ ನಂಬಿಕೆ ದ್ರೋಹಕ್ಕೆ ಸರಿಯಾದ ಬೆಲೆ ತೆರುತ್ತಿರುವೆ. ಮತ್ತೆ ನಿನ್ನ ಜೀವನವನ್ನು ಪ್ರವೇಶಿಸಲು ಅಯೋಗ್ಯನಾಗಿರುವೆ. ಕ್ಷಮಿಸಿಬಿಡು ಗೆಳತಿ.
ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಈ ಸ್ಟೋರಿನ ಮಾಹಿತಿನ ಹೇಳ್ಕೊಟ್ಟಿದ್ದೀನಿ. ಹೇಗೆ ಅನ್ನಿಸ್ತು ನಿಮಗೆ ಅಂತ ಎಂಡ್ ತನಕ ವಾಚ್ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ತುಂಬ ಹೃದಯದ ಧನ್ಯವಾದಗಳು.